30 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕ ಎಚ್ ವಿ ತಿಪ್ಪಣ್ಣನವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಿದ ಪಲ್ಲಿಗಡ್ಡೆ ಗ್ರಾಮಸ್ಥರು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಎಂ ಗೊಲ್ಲಹಳ್ಳಿ ಕ್ಲಸ್ಟರ್ಗೆ ಸೇರಿರತಕ್ಕಂಥ ಪಲ್ಲಿಗಡ್ಡೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 10 ವರ್ಷಗಳಿಂದ ಸತತವಾಗಿ ಶಿಕ್ಷಕರಾಗಿ ನಿರಂತರ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಮುಖ್ಯ ಶಿಕ್ಷಕ ಎಚ್ ವಿ ತಿಪ್ಪಣ್ಣನವರಿಗೆ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು. ಶಿಕ್ಷಕ ತಿಪ್ಪಣ್ಣ ಸರ್ಕಾರಿ ಸೇವೆಗೆ ಶಿಕ್ಷಕರಾಗಿ ಸೇರಿ ಸುಮಾರು 33 ವರ್ಷಗಳು ಸುದೀರ್ಘ ಸೇವೆ ಸಲ್ಲಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ಸೇವೆ ಸಲ್ಲಿಸಿ ಪ್ರತಿ ಶಾಲೆಯಲ್ಲೂ ಅವರು ಸೇವೆ ಸಲ್ಲಿಸಿರ್ತಕ್ಕಂಥ ಕಡೆ ಎಲ್ಲ ಕಡೆ ಸಹ ಒಂದು ಉತ್ತಮ ಶಿಕ್ಷಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ನಿರಂತರ ಸೇವೆ ಸಲ್ಲಿಸಿರ್ತಕ್ಕಂಥ ಅವರ ಸೇವೆಗೆ ಸಹಶಿಕ್ಷಕರು ಮತ್ತು ಊರಿನ ಗ್ರಾಮಸ್ಥರು ಕೊಂಡಾಡಿದರು. ದಾನಗಳಲ್ಲಿ ಶ್ರೇಷ್ಠ ದಾನ ವಿದ್ಯಾದಾನ, ಸರ್ಕಾರ ಸೇವೆಯೇ ದೇವರ ಸೇವೆ ಎಂದು ನಂಬಿ ವಿದ್ಯಾರ್ಥಿಗಳಿಗೆ ತನ್ನ ಪ್ರಪಂಚವೆಂಬತಕ್ಕಂಥ ರೀತಿಯಲ್ಲಿ ಸರಳ ಸಜ್ಜನಿಕೆ ವ್ಯಕ್ತಿತ್ವ ಹೊಂದಿರತಕ್ಕಂಥ ಶಿಕ್ಷಕ ತಿಪ್ಪಣ್ಣನವರು ಇಂದು ನಿವೃತ್ತಿ ಹೊಂದಿರುವುದು ನಮ್ಮೆಲ್ಲರಿಗೂ ಸಹ ಒಂದು ರೀತಿಯಲ್ಲಿ ದುಃಖಕರ ಸಂಗತಿ ಮತ್ತು ಸಂತೋಷ ಎಂಬತಕ್ಕಂಥ ರೀತಿಯಲ್ಲಿ ಅಲ್ಲಿನ ಗ್ರಾಮಸ್ಥರು ವಿವರಿಸಿದರು. ನಂತರ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ತಿಪ್ಪಣ್ಣನವರು ಪಲ್ಲಿಗಡ್ಡೆ ಸರ್ಕಾರಿ ಸೇವೆಯಲ್ಲಿ ಸುಮಾರು 10 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದಿರ್ತಾರೆ ಎಂದು ತಿಳಿಸಿದರು. ನಿವೃತ್ತಿ ಹೊಂದಿದ ಸಂದರ್ಭದಲ್ಲಿ ಪಲ್ಲಿಗಡ್ಡೆ ಗ್ರಾಮಸ್ಥರು ಎಲ್ಲ ಸೇರಿ ಅದ್ದೂರಿಯಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ರವಣಪ್ಪ ಮತ್ತು ಇಸಿಒ ದೇವಮ್ಮ, ಸಿಆರ್ಪಿ ನರಸಿಂಹಯ್ಯ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ವಸಂತ ರೆಡ್ಡಿ, ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಬಾಬು, ನಿವೃತ್ತ ಶಿಕ್ಷಕ ಸಿದ್ದಪ್ಪ, ಗ್ರಾಮಸ್ಥರಾಗಿರ್ತಕ್ಕಂಥ ಇ ಮಂಜುನಾಥ್, ನಾರಾಯಣ ಸ್ವಾಮಿ, ರವಣ, ರಾಧಾಕೃಷ್ಣ, ಶ್ರೀನಿವಾಸ್, ವೆಂಕಟೇಶ್ ಮೂರ್ತಿ, ಶ್ರೀನಿವಾಸ್, ಶ್ರೀನಾಥ್, ಚಂದ್ರಪ್ಪ, ಹರೀಶ, ಗಣೇಶ, ಎ ಮಂಜು, ಮುನ್ಶಾಮಿ, ವಾಟರ್ಮ್ಯಾನ್ ವೆಂಕಟರಮಣಪ್ಪ ಸೇರಿದಂತೆ ಪಲ್ಲಿಗಡ್ಡೆ ಗ್ರಾಮಸ್ಥರು, ಕ್ಲಸ್ಟರ್ನ ಎಲ್ಲ ಶಿಕ್ಷಕರು, ಸಹ ಶಿಕ್ಷಕರು, ಮುಖ್ಯ ಶಿಕ್ಷಕರು ಉಪಸ್ಥಿತರಿದ್ದರು.
ನಮ್ಮ ತಿಮಗೊಳ್ಳಲ್ಲಿ ಕ್ಲಸ್ಟರ್ ವ್ಯಾಪ್ತಿಗೆ ಸೇರಿರುವಂತಹ ಶಾಲೆಯಾದಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪಲ್ಲಿಗಡ್ಡೆ ಶಾಲೆಯಲ್ಲಿ ನಿರಂತರವಾಗಿ 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈ ದಿನ 31/5/2025ರಂದು ವಯೋನಿವೃತ್ತಿಯನ್ನು ಹೊಂದುತ್ತಿರುವಂತಹ ಶ್ರೀ ತಿಪ್ಪಣ್ಣ ಸರ್ ಅವರ ಒಂದು ವಯೋನಿವೃತ್ತಿ ಜೀವನ ಉತ್ತಮವಾಗಿ, ಸರಳವಾಗಿ, ಇದೇ ರೀತಿಯಾಗಿ ಸುಖಕರವಾಗಿ ನಡೀಲಿ ಅಂತಂದು ಇವರ ಸೇವೆಯಲ್ಲಿ 33 ವರ್ಷ ಸೇವೆ ಸಲ್ಲಿಸಿ ಉತ್ತಮವಾದಂತಹ ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ನೀಡಿ ಸಮಾಜದ ಉತ್ತಮವಾದಂತಹ ಗೌರವ ಕಾಪಾಡಿಕೊಂಡು ಅದೇ ರೀತಿಯಾದಂತಹ ಉತ್ತಮವಾದಂತಹ ಬೆಳವಣಿಗೆಯನ್ನು ಮಾಡಿರುವಂತಹ ಸರಳವಾದಂತಹ ವ್ಯಕ್ತಿ ಈ ದಿನ ಸರಳವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತಂದ್ರೆ ಎಲ್ಲ ಗ್ರಾಮಸ್ಥರು ಹಾಗೂ ಪೋಷಕ ಬಂಧುಗಳು ಹಾಗೂ ನಮ್ಮ ಇಲಾಖೆಯ ವತಿಯಿಂದ ಹಾಗೂ ನಮ್ಮ ಸಂಘ ಸಂಸ್ಥೆಗಳವರನ್ನು ಸಹ ಕೈ ಜೋಡಿಸಿ ಅವರಿಗೆ ಸರಳವಾದ ರೀತಿಯಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸರಳವಾದ ರೀತಿಯಲ್ಲಿ ಆ ಸನ್ಮಾನವನ್ನು ಮಾಡಿದ್ದೇವೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿ, ಸಂತೋಷವಾಗಿ, ಶಾಂತಿಯುತವಾಗಿ, ಆರೋಗ್ಯವಾಗಿ ಇರಲಿ ಅಂತಂದು ಆಶಿಸುತ್ತಾ ನಾಲ್ಕು ಮಾತುಗಳು.
ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 33 ವರ್ಷಗಳ ಕಾಲ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿ ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪಲ್ಲಿಗಡ್ಡೆ ಶಾಲೆಗೆ ಬಂದು ಸುಮಾರು 10 ವರ್ಷಗಳ ಕಾಲ ಇದೇ ಗ್ರಾಮದಲ್ಲಿ ಊರವರ, ಪೋಷಕರ ಮತ್ತು ಮಕ್ಕಳ ಸಹಕಾರದೊಂದಿಗೆ ಅತ್ಯುತ್ತಮ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ತಿಪ್ಪಣ್ಣವರು ಈ ದಿನ ನಿವೃತ್ತಿ ಆಗ್ತಿದ್ದಾರೆ. ಆ ನಿವೃತ್ತಿಯ ಜೀವನ ಮುಂದಿನ ದಿನಗಳಲ್ಲಿ ಆ ದೇವರ ಆಶೀರ್ವಾದದಿಂದ ಒಳ್ಳೆ ಆಯುಷ್ ಆರೋಗ್ಯ ಸಿಗಲಿ ಎಂದು ಪ್ರಾರ್ಥನೆ ಮಾಡ್ತಾ, ಇವರು ತಮ್ಮ ಸೇವಾವಧಿಯಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದ ಎಲ್ಲರೂ ಎಲ್ಲ ಕಡೆ ಕೂಡ ಪೋಷಕರ ಮತ್ತು ಇಲಾಖೆ ಮಧ್ಯೆ ಕೊಂಡಿಯಾಗಿ ಉತ್ತಮ ಸೇವೆ ಸಲ್ಲಿಸಿರ್ತಾರೆ. ತುಂಬಾ ಸರಳ ವ್ಯಕ್ತಿ. ಇಂತಹ ವ್ಯಕ್ತಿ ಸಿಕ್ಕಿರುವುದು ನಿಜವಾಗ್ಲೂ ಕೂಡ ಶಿಕ್ಷಣ ಇಲಾಖೆ ಅತ್ಯುತ್ತಮವಾದ ಕಾರ್ಯಕ್ರಮ. ಈ ಒಂದು ಸಂದರ್ಭದಲ್ಲಿ ಊರಿನ ಎಲ್ಲ ಹಿರಿಯರು, ಇಲಾಖೆ ಪರವಾಗಿ ಅಧಿಕಾರಿಗಳು ಮತ್ತು ಸಂಘದ ಪರವಾಗಿ ನಾವು ಎಲ್ಲರೂ ಸೇರಿ ಇಂತಹ ಸರಳ ಮತ್ತು ದಕ್ಷ ಪ್ರಾಮಾಣಿಕ ಶಿಕ್ಷಕರಿಗೆ ಸೇವೆ ಮಾಡಿದಂತ ಶಿಕ್ಷಕರಿಗೆ ಸನ್ಮಾನ ಮಾಡ್ತಾರೆ ನಮ್ಮೆಲ್ಲರೂ ಕೂಡ ಹೆಮ್ಮೆ ವಿಚಾರ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸನ್ಮಾನ ಕಾರ್ಯಕ್ರಮ ಬಂದಂತಹ ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ಇವರ ನಿವೃತ್ತಿ ಜೀವನ ಅತ್ಯಂತ ತೃಪ್ತಿಕರವಾಗಲಿ, ಆರೋಗ್ಯಕರವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ.
ನಾವು ಇದೇ ಚಿಂತಾಮಣಿಯಲ್ಲಿ ಇದೇ BEO ಆಫೀಸಲ್ಲಿ ಈಸುವಾಗಿ ಕೆಲಸ ಮಾಡ್ತಾ ಇದ್ದೆ. ಆವಾಗ ಸುಮಾರು 2010ರಿಂದ 2014ವರೆಗೂ 15ವರೆಗೂ ನಾನು ಕೆಲಸ ಮಾಡ್ತಾ ಇದ್ದೆ. ಅವಾಗಿಂದ ಫ್ರೆಂಡ್ಶಿಪ್ ಚೆನ್ನಾಗಿ ಮಾಡ್ತಾ ಇದ್ದೆ. ಒಳ್ಳೆ ವ್ಯಕ್ತಿ, ಸರಳ ವ್ಯಕ್ತಿ, ಉತ್ತಮ ವ್ಯಕ್ತಿ. ಏನಾದರೂ ಗೊತ್ತಿಲ್ಲದ್ರೆ ತಕ್ಷಣ ಫೋನ್ ಮಾಡೋ, ಸರ್ ಹಿಂಗಿದೆ ಸಹಾಯ ಅಂತ. ಕೆಲಸನೂ ಅಷ್ಟೇ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಒಳ್ಳೆ ಹೆಸರಿದೆ, ಒಳ್ಳೆ ಸರ್ವಿಸ್ ಮಾಡಿದ್ದಾರೆ, ನಿಸ್ವಾರ್ಥ ಸೇವೆ ಇದೆ. ಮಕ್ಕಳಿಗೋಸ್ಕರವಾಗಿ ಸಹಾಯ ಹಾಗೂ ಮಕ್ಕಳಿಗೋಸ್ಕರ ಶಾಲೆಗೆ ಬಂದಾಗ ಮಕ್ಕಳಿಗೆ ಏನು ಸೌಕರ್ಯ ಬೇಕೋ ಆ ವಿದ್ಯಾಭ್ಯಾಸ ಬಗ್ಗೆ, ಅವರ ಜ್ಞಾನದ ಬಗ್ಗೆ ಮತ್ತು ಸಮಾಜದ ಜನಗಳ ಸಂಪರ್ಕ ಅಷ್ಟು ಚೆನ್ನಾಗಿ ಇಟ್ಕೊತಾ ಇದ್ರು. ಆ ಒಳ್ಳೆತನ ಇವತ್ತು ಅವ್ರು ಗೊತ್ತಾದ್ರೆ ಭಗವಂತ ಅವರಿಗೆ 33 ವರ್ಷ ಸರ್ವಿಸ್ ಮಾಡಿದ್ದಾರೆ. ಅವರ ನಿವೃತ್ತ ಜೀವನದಲ್ಲಿ ಅವ್ರ ಲೈಫ್ ಚೆನ್ನಾಗಿರಲಿ, ಅವರ ಫ್ಯಾಮಿಲಿ ಎಲ್ಲ ಮಕ್ಕಳು ಮರಿ ಅವರೆಲ್ಲ ಚೆನ್ನಾಗಿರಲಿ ಮತ್ತು ಮುಂದೆ ಜೀವನ ಆರೋಗ್ಯನೂ ಕೂಡ ಇರೋ ತನಕ ಭಗವಂತ ಅವರ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಜೀವನ ಭಗವಂತ ಕೊಡಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ರು ಭಗವಂತ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.